ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಫಲಾಫಲಗಳಿದ್ದಾವೆ ಅನ್ನೋದರ ಕಡೆ ಗಮನ ಹರಿಸೋದಾದರೆ, ಮಕರ ರಾಶಿಯವರಿಗೆ ರವಿಯು ಪಂಚಮ ಮತ್ತು ಷಷ್ಠ ಅಂದರೆ 5 ಮತ್ತು 6ರಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ 15 ದಿನಗಳು ಸ್ವಲ್ಪ ಮಾನಸಿಕವಾಗಿ ಮಾನಸಿಕ ಆರೋಗ್ಯದಲ್ಲಿ, ದೈಹಿಕ ಆರೋಗ್ಯದಲ್ಲಿ ಏರುಪೇರುಗಳುಂಟಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದರೆ 15ನೇ ತಾರೀಕಿನ ನಂತರ 6ರಲ್ಲಿ ಸಂಚಾರ ಸಾಕಷ್ಟು ಶುಭ ಫಲಗಳನ್ನು ತಂದುಕೊಡುತ್ತೆ ನಿಮಗೆ. ಶತ್ರುನಾಶ, ಜಯ, ಶೋಕ ಪರಿಹಾರ ಈ ರೀತಿಯಾದಂಥದ್ದು. ಅಂದರೆ ನೀವು 15 ದಿವಸಗಳು ಏನಾದರೂ ಅಲ್ಪ ಸ್ವಲ್ಪ ಅಥವಾ ರೋಗಗಳು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದರೆ ಅದರಿಂದ 15ರ ನಂತರ ನಿವಾರಣೆ ಆಗುತ್ತೆ ಅಂಥೇಳಿ. ಹಾಗೆ 4ರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಏನು ಭೂಮಿ ವ್ಯವಹಾರಗಳು ಯಾರು ಮಾಡ್ತಾ ಇರ್ತಾರೆ, ಭೂಮಿ ತೆಗೆದುಕೊಳ್ಳೋದಾದರೂ ತಾವೇ ತೆಗೆದುಕೊಳ್ತಾ ಇದ್ದರೆ ಸ್ವಲ್ಪ ಅಡಚಣೆಗಳು ಉಂಟಾಗುತ್ತೆ. ಎಚ್ಚರಿಕೆಯಿಂದ ಮುಂದುವರಿಯೋದು ಒಳ್ಳೆಯದು. ಹಾಗೆ 5ರಲ್ಲಿ ಮತ್ತು 6ರಲ್ಲಿ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ 5ರಲ್ಲಿ ಬುಧ ಸಂಚಾರ ಮಾಡುವಾಗ ಮನೆಯಲ್ಲಿ ಅಂದರೆ ಕುಟುಂಬ ವರ್ಗದಲ್ಲಿ ಮಕ್ಕಳು ಮತ್ತು ಪತ್ನಿಯರಿಂದ ಅಸಹಕಾರ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಮನಸ್ತಾಪಗಳು ಬರಬಹುದು, ಎಚ್ಚರಿಕೆಯಿಂದ ಇರಿ. ಆದರೆ 15ರ ನಂತರ ಶುಭದಾಯಕವಾಗಿದೆ. ಸೌಭಾಗ್ಯ ವೃದ್ಧಿ, ಉನ್ನತಿ, ಎಲ್ಲ ರೀತಿಯಾದ ಪ್ರಗತಿಗಳನ್ನು ಪಡೀಲಿಕ್ಕೆ ಅವಕಾಶ ಉಂಟಾಗುತ್ತೆ. ಇನ್ನು 5 ಮತ್ತು 6ರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ 5ರಲ್ಲಿ ಮಾಡುವಾಗ ಅಂದರೆ ಮೊದಲ 12 ದಿನಗಳು ಶುಭದಾಯಕವಾಗಿದ್ದು ನಂತರದ ದಿನಗಳು ಸ್ವಲ್ಪ ರೋಗ ರುಜಿನಗಳು ನಿಮ್ಮನ್ನು ಕಾಡ್ಬೋದು ಅಂತ ಹೇಳ್ತೀವಿ. ಆದ್ದರಿಂದ ಶುಕ್ರನಿಂದ ಉಂಟಾಗ್ತಕ್ಕಂಥ ಶೀತ ಪ್ರಕೋಪಿತ ರೋಗಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಗುರುಬಲ ಬಂದಿದೆ ನಿಮಗೆ ಮೇ 1ರಿಂದ. ಆದ್ದರಿಂದ ವಿವಾಹಾದಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ನಡೆಯುವಂಥ ಕಾಲ, ಪುತ್ರ ಲಾಭ ಉಂಟಾಗುತ್ತೆ. ಹಾಗೆ ಒಂದು ಗೃಹ ಲಾಭ, ಈ ರೀತಿಯಾದಂಥ ಅನುಕೂಲಕರವಾದಂಥ ದಿನಗಳನ್ನು ನೀವು ಎದುರು ನೋಡಬಹುದು. 2ರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಅಂದರೆ ಸಾಡೆ ಸಾತಿಯ ಕೊನೆಯ ಭಾಗದಲ್ಲಿದ್ದೀರಾ, 7.5 ವರ್ಷ ಶನಿ ಕಾಟದ ಕೊನೆಯ ಭಾಗದಲ್ಲಿದ್ದೀರಾ. ಆದ್ದರಿಂದ ಸ್ವಲ್ಪ ಹಣಕಾಸು ವಿಚಾರ, ಕೌಟುಂಬಿಕ ವಿಚಾರಗಳಲ್ಲಿ ತೊಂದರೆ ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರಿ. 3ರಲ್ಲಿ ರಾಹು ಧನಲಾಭವನ್ನು ತಂದುಕೊಡುತ್ತೆ, ಸ್ನೇಹಿತರಿಂದ ಲಾಭವನ್ನು ತಂದುಕೊಡುವಂಥದ್ದು. 9ರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಂದೆಯವರ ಆರೋಗ್ಯದಲ್ಲಿ ಏರು ಇಳಿತಗಳು ಉಂಟಾಗಬಹುದು, ಎಚ್ಚರಿಕೆ ವಹಿಸೋದು ಬಹಳ ಸೂಕ್ತ.
ಇದು ಮಕರ ರಾಶಿಯವರಿಗೆ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಗೋಚಾರ ಫಲದ ಜೊತೆ ದಶಾಭುಕ್ತಿಯ ಫಲ, ಭಾವಫಲಗಳನ್ನು ಸಹ ನಾವು ನೋಡಿ ನಿರ್ಧಾರ ಮಾಡಬೇಕಾಗತ್ತೆ. ದಶಾಮುಕ್ತಿ ಮತ್ತು ಭಾವಫಲಗಳು ಬೇಕಾದಾಗ ನಿಮ್ಮ ಜಾತಕದ ಅವಶ್ಯಕತೆ ಇರುತ್ತೆ. ಅದರ ಆಧಾರದಿಂದ ನೀವು ಇನ್ನಷ್ಟು ಹೆಚ್ಚಿನ ನಿಖರವಾದಂಥ ಫಲಿತಾಂಶಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ನಿಖರವಾದಂಥ ಫಲಿತಾಂಶಕ್ಕೆ ಅನುಕೂಲ ಮಾಡಿಕೊಳ್ಳಲು ನಮ್ಮ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆಯಿಂದ ನಿಮಗೊಂದು ಅವಕಾಶವನ್ನು ಕಲ್ಪಿಸ್ತಾ ಇದ್ದೀವಿ. ಈ ತಿಂಗಳ ಅಂದರೆ ಮುಂದಿನ ತಿಂಗಳಿನಿಂದ ಆಯ್ದ 3 ಜಾತಕಗಳಿಗೆ ಸೂಕ್ತವಾದಂಥ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸ್ತೇವೆ. ಆದ್ದರಿಂದ ಯಾರೆಲ್ಲ ಮಕರ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ಜಾತಕಗಳಿದ್ದರೆ ಜಾತಕ ಅಥವಾ ಹುಟ್ಟಿದ ದಿನಾಂಕ, ಸಮಯ ಮತ್ತು ಸ್ಥಳಗಳನ್ನು ಜೊತೆಗೆ ನಿಮ್ಮ ತೊಂದರೆಯನ್ನು ನಮಗೆ ವಾಟ್ಸಪ್ ಮಾಡಿ. ಮುಂದಿನ ತಿಂಗಳಲ್ಲಿ ಅಂದರೆ ಮುಂಬರುವ ನಮ್ಮ ಕಾರ್ಯಕ್ರಮದಲ್ಲಿ ಆಯ್ದ 3 ಜಾತಕಗಳಿಗೆ ಸಲಹೆ ಮತ್ತು ಪರಿಹಾರಗಳನ್ನ ಸೂಚಿಸಲಾಗುವುದು. ಹಾಗೆ ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಮಕರ ರಾಶಿಯ ಯಾರೆಲ್ಲ ಉತ್ತರ ಆಷಾಢ ನಕ್ಷತ್ರದಲ್ಲಿದ್ದೀರಾ ಅವರಿಗೆ 14ನೇ ತಾರೀಕಿನ ನಂತರ ಶುಭವಾದರೆ, ಶ್ರವಣ ನಕ್ಷತ್ರದವರಿಗೆ ಮೊದಲ 15 ದಿನಗಳು ಶುಭದಾಯಕವಾಗಿರುತ್ತೆ ಗುರುವಿನಿಂದ. ಹಾಗೆ ಧನಿಷ್ಠ ನಕ್ಷತ್ರದವರಿಗೆ ಪೂರ್ತಿ ತಿಂಗಳೇ ಆರಾಮದಾಯಕವಾಗಿರುತ್ತೆ. ಗುರುವಿನ ಬಲ ಇನ್ನಷ್ಟು ನಿಮಗೆ ಹೆಚ್ಚಿನ ಸಂಪತ್ತನ್ನು ಕೊಡುತ್ತೆ. ಆದರೆ ಎರಡರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಶ್ರವಣ ನಕ್ಷತ್ರದವರಿಗೆ ಅಷ್ಟೊಂದು ಅನಾನುಕೂಲಗಳು ಲಭ್ಯ ಆಗೋದಿಲ್ಲ. ಹಾಗೆ ರಾಹುವಿನ ಧನಲಾಭವೂ ಸಹ ಶತಭಿಷ ನಕ್ಷತ್ರದವರಿಗೆ ಇಮ್ಮಡಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಕೇತುವಿನ ತೊಂದರೆ ಇರೋದ್ರಿಂದ ಯಾರೆಲ್ಲ ಉತ್ತರಾಷಾಢ ಮತ್ತು ಧನಿಷ್ಠ ನಕ್ಷತ್ರದಲ್ಲಿದ್ದೀರಾ ಅವರ ಒಂದು ತಂದೆಗೆ ಅನಾನುಕೂಲ ಅಂತ ಹೇಳ್ತೀವಿ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಭಾಳ ಒಳ್ಳೆಯದು. ಹಾಗೆ ಮಕರ ರಾಶಿಯವರಿಗೆ ವಿಶೇಷವಾದಂಥ ಒಂದು ಶುಭ ದಿನಗಳನ್ನು ನಾವು ನೋಡೋದಾದರೆ, ಯಾರೆಲ್ಲ ಉತ್ತರಾಷಾಢ ನಕ್ಷತ್ರ 2, 3, 4ನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ ಈ ತಿಂಗಳಲ್ಲಿ ಯಾವುದೇ ಈ ಒಂದು ತಾರಾಬಲ ಚಂದ್ರಬಲ ಯುಕ್ತವಾದಂತಹ ದಿನಗಳಿಲ್ಲ. ಶ್ರವಣ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಈ ತಿಂಗಳು 2, 9, 7, 17, 19, 24 ಮತ್ತು 28ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಧನಿಷ್ಠ ನಕ್ಷತ್ರ 1, 2ನೇ ಪಾದದವರಿಗೆ 24ನೇ ದಿನಾಂಕ ಶುಭದಾಯಕವಾಗಿರುತ್ತೆ. ಅದೇ ರೀತಿ ಮಕರ ರಾಶಿಯವರಿಗೆ ಈ ತಿಂಗಳ 12, 13 ಮತ್ತು 14 ಈ 3 ದಿನಗಳು ಚಂದ್ರಾಷ್ಟಮದ ದಿನಗಳು, ಅಶುಭ ದಿನಗಳಂತ ಕರೀತೇವೆ. ಅದರಿಂದ ಈ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳಿತು ಅಂತೇಳಿ.
ಹಾಗೆ ಮಕರ ರಾಶಿಯವರಿಗೆ ನಾವು ಪರಿಹಾರಗಳ ಕಡೆ ಗಮನ ಹರಿಸೋದಾದರೆ, ಶನಿಯ ಒಂದು ಪ್ರೀತ್ಯರ್ಥವಾಗಿ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಶನಿವಾರ ಶನಿ ಮಹಾತ್ಮರ ದೇವಾಲಯದಲ್ಲಿ. ಹಾಗೆ ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಸುಬ್ರಹ್ಮಣ್ಯರಿಗೆ ಮಾಡಿಸಿ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಜೊತೆಗೆ ಮಕರ ರಾಶಿಯ ಅಧಿಪತಿಯಾದಂಥ ಶನಿಯ ಮಂತ್ರವನ್ನು ಜಪ ಮಾಡಿ, ಓಂ ಶಂ ಶನೈಶ್ಚರಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬಂದರೆ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆ ಈ ಮಕರ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಹಾಗೆ ರಾಹುವಿನ ಒಂದು ಸಪೋರ್ಟು ಇರೋದ್ರಿಂದ ಇವರಿಗೆ ಈ ತಿಂಗಳು 70% ರಿಂದ 75% ಶುಭದಾಯಕವಾದಂಥ ಮಾಸ ಅಂತ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರ.